Welcome back to Kannada IAS Academy. ಯಾರು ಮೊದಲ ಬಾರಿಗೆ ಕನ್ನಡ IAS ಅಕಾಡೆಮಿಗೆ ಭೇಟಿ ಕೊಟ್ಟರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಡ್ರಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫೈ ಆಗುವುದರ ಮುಖಾಂತರ ನಾನು ಮುಂದೆ ಯಾವುದೇ ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫೈ ಆಗ್ತದೆ, ಬೇಗ ವೀಕ್ಷಣೆ ಮಾಡೋಕೆ ಸಾಧ್ಯ ಆಗ್ತದೆ, PDF download ಮಾಡೋಕ್ಕೆ ಸಾಧ್ಯ ಆಗ್ತದೆ, ಎಕ್ಸಾಮಲ್ಲಿ ರ್ಯಾಂಕ್ ಬರೋಕ್ಕೂ ಸಹ ಸಾಧ್ಯ ಆಗ್ತದೆ. ಸ್ನೇಹಿತರ, ಹಾಗಾದ್ರೆ ಇವತ್ತಿನ ಕ್ಲಾಸ್ನ ಪರ್ಪಸ್ ಏನಂತಾರೆ, ಇವತ್ತು ಏನು ಸ್ಟಾರ್ಟ್ ಆಗಿದ್ದಾವಲ್ರಿ, 30ನೇ ತಾರೀಕು ಹಿಡಿದು ಏನು ನಿಮ್ಮ ಅಗ್ನಿವೀರ್ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಆ ಎಕ್ಸಾಮಿನೇಷನ್ಗೆ ಹೆಲ್ಪ್ಫುಲ್ ಆಗಿರ್ತಕ್ಕಂಥ GK GS ನಿನ್ನೆ 100ಕ್ಕಿಂತ ಹೆಚ್ಚು ಅನಿಸ್ತದೆ. ಅಷ್ಟು ಕ್ವಶನ್ಗಳು ಮತ್ತು ಉತ್ತರಗಳನ್ನು ನಿಮಗೆ ಸಮಗ್ರವಾಗಿ ಮತ್ತು PDFನ ಉಚಿತವಾಗಿ ನೀಡಿದೆ. ನಮ್ಮ ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿ ಈ ರೀತಿಯಾಗಿ ಉಚಿತವಾಗಿ PDF ನೀಡುವುದರಲ್ಲಿ ನಾನು ಮೊದಲಿಗ ಎಂದು ಹೆಮ್ಮೆಯಿಂದ ಹೇಳ್ತೀನಿ. ಉಳ್ಕಾದವರೆಲ್ಲ ನಿಮ್ಮ ಅಡ್ಮಿಟ್ ಕಾರ್ಡ್ ಬಿಡ್ರಿ ಮತ್ತು ಪೇ ಮಾಡಿರಿ, ಅದು ಏನೂ ನಮ್ಮಲ್ಲಿಲ್ಲ. ಸರಳ ವಿಡಿಯೋ ನೋಡು, ತಳ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ, ಕ್ಲಿಕ್ ಮಾಡೋದು, ಡೌನ್ಲೋಡ್ ಮಾಡೋದು. ನೀವು ಡೌನ್ಲೋಡ್ ಮಾಡಿದ ತಕ್ಷಣ ನನಗೆ ಏನಾಗ್ತದೆ, ನನಗೆ ಮೇಲ್ ಬರ್ತದೆ, ಜಿಮೇಲ್ ಮೇಲ್ ಬರ್ತದೆ. ಆ ಮೇಲ್ ಬಂದ ತಕ್ಷಣ ನಾ ಶೇರ್ ಅಂತ ಅಥವಾ ಸಣ್ಣ ಅಂತ ಎಸ್ ಅಂತ ಕೊಟ್ಟಿದ ತಕ್ಷಣ ನಿಮ್ಗೆ ಏನಾಗ್ತದೆ, PDF ಏನಾಗ್ತದೆ ನಿಮಗೆ ಶೇರ್ ಆಗ್ತದೆ. ಆ PDFನ್ನು ನೀವು ನೋಡ್ಕೋಬೋದು, ಓದ್ಕೋರಿ. 100ಕ್ಕಿಂತ ಅಧಿಕ ನಾ ಏನು ಕೊಟ್ಟನಿಲ್ಲ, ಅದ್ರಾಗ ನಿಮಗೆ 20ಕ್ಕೆ 20 ಟಾರ್ಗೆಟ್ ಹೊಡಿಯಬೇಕು. ಏನು ಮೋರ್ ಆಪ್ಷನ್ ಈ ಸಲ, ಯಾಕಂದ್ರೆ ನೆಗೆಟಿವ್ ಮಾರ್ಕ್ಸ್ ಇಲ್ಲ, ಕನ್ನಡದಾಗ ಐತಿ, ಕಾಂಪಿಟೇಷನ್ ಹೆಚ್ಚಾಗೈತಿ, ನಿಮಗೆಲ್ಲ ಗೊತ್ತೈತಿ. ಆದ್ದರಿಂದ ಏನು ಮಾಡಿರಿ, ಡೌನ್ಲೋಡ್ ಮಾಡ್ಕೊಳ್ರಿ. ನಿಮಗೆ ಇವತ್ತು ತಾರೀಕು ಎಷ್ಟಂದ್ರೆ 21 ಐತಿ ಇವತ್ತು 20. ಈ 25ರ ಒಳಗಾಗಿ ಸಾಧ್ಯವಾದ್ರೆ ನಾನು ನಿಮ್ಗೆ ಏನು ಮಾಡ್ತೀನಿ, ಒಂದು 500ರಿಂದ 600 ಕ್ವಶನ್ ಯಾವ್ದು ಕೊಡ್ತೀನಿ, GK ಕೊಡ್ತೀನಿ, GK for GS, including current affairs, including sports, including history, economic, political, geography, international relation ಎಲ್ಲ ಮಿಕ್ಸ್ ಮಾಡಿ ಒಂದು 500 ಕೊಟ್ಟೆ. ಈಗ 100ಕ್ಕೂ ಹೆಚ್ಚು ಕೊಟ್ಟೆ, ಇನ್ನು 400 ಏನಾದರೂ ಕೊಟ್ಟೆ ಅಂದ್ರೆ ನೀವು GS ಅಥವಾ GK 500 question ಏನಾದರೂ ನೀವು ರಿವಿಷನ್ ಮಾಡಿ ಆಗಿದ್ದು ಹೋಗಿ ಎಕ್ಸಾಮ್ ಬರೆದಿದ್ದೆ ಆದಲ್ಲಿ 20ಕ್ಕೆ ನೀವೇನು ಮಾಡೋದು, ಅದು ಸಾರಿ ಹಾಂ ಒಂದು ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಪಡ್ಕೋತೀರಿ, ಹಾಗೇನಿಲ್ಲ. ಒಂದು ಏನು 15 ಕ್ವಶನ್ ಅದಾವ, ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವು ಪಡ್ಕೋಬೇಕು ಸಾಧ್ಯ ಐತಿ. ಇನ್ನು ಇವತ್ತಿನ ಈ PDF ನಾ ಒಂದು ನಿಮಿಷ ನೀವು ವೇಟ್ ಮಾಡಿರಿ. ಈ ಕನ್ನಡ ಎಕ್ಸಾಮ್ ಅಕಾಡೆಮಿ ಇದು ಯೂಟ್ಯೂಬ್ ಚಾನಲ್ ಐತಿ. ಈ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇಲ್ಲಿ ಸೈಡ್ ಒಳಗೆ ಏನಂತ ರೆಡ್ ಕಲರ್ ಸಬ್ಸ್ಕ್ರೈಬ್ ಇರ್ತದೆ, ಕ್ಲಿಕ್ ಮಾಡಿರಿ. ಬೆಲ್ ಬರ್ತೈತಿ, ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಅದು ನೋಟಿಫೈ ಆಗ್ತೈತಿ. ಇನ್ನು ನಿನ್ನೆ ಎಸ್ಟರ್ಡೇ PDF ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ನೋಡಿ, ಡೌನ್ಲೋಡ್ ಮಾಡ್ಕೋರಿ. ಇನ್ನು ಯಾರು ಡೌನ್ಲೋಡ್ ಮಾಡ್ಕೊಂಡೀರಿ ನೋಡಿ, ಯಾರು ಡೌನ್ಲೋಡ್ ಮಾಡ್ಕೊಂಡ್ರಲ್ಲ ತಮ್ಮ ಅದ್ರ ಫೀಡ್ಬ್ಯಾಕ್ ಕಳ್ಸಿರೋ ನನಗೆ. ಫೀಡ್ಬ್ಯಾಕ್ ಅಂದರೆ ಏನು ರೀ ಸರ್? ಸರ PDF ಮೊದಲನೇದಾಗಿ ಯಾವ ರೀತಿಯಾಗೈತಿ, ಇನ್ನು ಅದ್ರಾಗ ಏನು ಸೇರಿಸ್ಬೇಕು, PDF ಹೆಂಗೈತಿ ಅಂತ ನೀವು ಕಳಿಸಿದ್ರೆ ನಂಗೆ ಇನ್ನೊಂದು ಜರ ಉತ್ಸಾಹ ಆಗ್ತದೆ. ಕಮೆಂಟ್ ಹಾಕ್ರಿ, ಕಮೆಂಟ್ ಕೊಟ್ಟರೆ ಯೂಟ್ಯೂಬ್ನಾಗ ಕಮೆಂಟ್ ಹಾಕ್ರಿ, ಹೆಂಗೈತೆ ಸರ್ PDF. ನಿಮ್ಗೆ ಬೇಕಂದ್ರೆ ನಾ ಏನು ಮಾಡ್ತೇವೆ, ಏನು ಇನ್ನು 400 ಕ್ವಶನ್ PDF ಮಾಡೋದು ನಿಮ್ಗೆ ಬೇಕಂದ್ರೆ ಮಾಡ್ತೀನಿ, ಇಲ್ಲ ಮಾಡಂಗಿಲ್ಲ. ಈಗ ಹೇಳ್ತೀನಿ, ಯಾಕೆ ನನ್ನ ವರ್ಕ್ ಅದಾವ ಬಿಟ್ಟು ನಾನು ಏನು ಮಾಡೀನಿ, ಹುಡುಗರು ಬೇಕಾಗಿದ್ದು ನನಗಿಲ್ಲಿ ಸ್ವಲ್ಪ ಇಂಥವ್ರು ಏನು ಮಾಡ್ರು, ಕಾಲ್ ಮಾಡೋದಾಗಲಿ ಮೆಸೇಜ್ ಮಾಡೋದಾಗಲಿ ಈ ರೀತಿಯಾಗಿ ಮಾಡಿದಾದ ನಂತರ ನಾವೊಂದು 1ರಿಂದ 1.5 ಗಂಟೆ ತೊಗೊಂಡು ಅದನ್ನ PDF ready ಮಾಡಿ. ಇನ್ನು ನಿಮಗೆ ಬೇಕಾ ಅಂದ್ರೆ ಸರ್ ನಾವು ಒಟ್ಟು ಈ ಸಲ ಅಗ್ನಿವೀರ ಆಗಬೇಕಂದ್ರೆ ಹೇಳ್ರಿ, ನಾ ಏನು ಮಾಡ್ತೇನೆ ಅದನ್ನ ಮಾಡಿಕೊಡ್ತೇನೆ. ಮತ್ತು ನಿನ್ನೆ PDF ಯಾರು ಡೌನ್ಲೋಡ್ ಮಾಡ್ಕೊಂತಾರೆ ತಮ್ಮ, ದಯವಿಟ್ಟು ಅದರ ಫೀಡ್ಬ್ಯಾಕ್ ಕಳಿಸ್ರಿ, ಅದು ಹೆಂಗೈತಿ ಏನೈತಿ ಅಂತ ಕಳಿಸಿ, ನನಗೂ ಒಳ್ಳೇದ ಚಲೋ ಆಗ್ತದೆ. ಇನ್ನು PDF ಉಚಿತವಾಗೈತಿ, ಡೌನ್ಲೋಡ್ ಮಾಡಿಕೊಡ್ರಿ, ಅದರ ಸದುಪಯೋಗ ಪಡೆದುಕೊಳ್ರಿ. ಇದು this is Kannada IAS ಮತ್ತು KS academy ಏನೈತಿ ಯೂಟ್ಯೂಬ್ ಚಾನಲ್ ಐತಿ, ಇದು ನಾನು ಶುರು ಮಾಡಿ. ಎಸ್ ಸ್ನೇಹಿತರೆ, ಹಾಗಾದ್ರೆ ಇವತ್ತು ಏನು ಮಾಡೀನಿ, GD science question ಇದು GDಗೆ ಹೆಲ್ಪ್ ಆಗ್ತದೆ ಮತ್ತು ಟ್ರೇಡ್ಸ್ಮನ್ಗೂ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಸಬ್ಜೆಕ್ಟ್ ಸಿಲೆಬಸ್ ಏನೈತಿ ಸೇಮ್ ಐತಿ, ಆದ್ದರಿಂದ ಏನಾಗ್ತದೆ 100% ಹೆಲ್ಪ್ ಆಗ್ತದೆ. ಆದ್ದರಿಂದ ನೀವೇನು ಮಾಡ್ರಿ ನೋಡ್ರಿ, ಕ್ವಶನ್ ಯಾವ ರೀತಿ ಆಗ್ತದೆ, ಒಂದು 2ರಿಂದ ಒಂದು 5 ಅಷ್ಟೇ ಮಾಡಲ್ ಹೇಳ್ತಾನೆ. ನೀವೇನು ಮಾಡೋದು, PDF ಇರ್ತದೆ ಈ ವಿಡಿಯೋ ತಳಗ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕ್ಲಿಕ್ ಮಾಡ್ಕೊಳ್ಳೋದು, ನನಗೆ ಏನಾಗ್ತದೆ ಏನು ಬರ್ತದೆ, ಮೇಲ್ ಬರ್ತದೆ. ಆ ಮೇಲ್ ಒಳಗೆ ನೀವು ಯಾವ ಇವತ್ತು ಕಮೆಂಟ್ ಮಾಡಿರ್ತೀರಿ ನೋಡಿ ತಮ್ಮ, ಆ ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಏನು ಮಾಡ್ತೀನಿ, PDFನ ಸೆಂಡ್ ಮಾಡ್ತೀನಿ. ಮೊದಲು PDF ಏನು ಮಾಡಿರಿ, ಕಮೆಂಟ್ ಹಾಕ್ರಿ, ನೀನು ನೋಡಿದವರು ಆಯ್ತು, ಇವತ್ತು ನೋಡಿದವರು ಆಯ್ತು. ಅದಂತರ ಅಲ್ಲಿ ಬರ್ಗೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನನಗೆ ಮೇಲ್ ಬರ್ತದೆ, ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಓಕೆ, ಹಾಗಾದರೆ ಇವತ್ತಿನ PDF ಏನೇನೈತಿ ಸ್ವಲ್ಪ ಇದರಲ್ಲಿ ಏನೈತ್ರಿ, ಫಿಸಿಕ್ಸ್ ಬೇರೆ ಐತಿ, ಬಯಾಲಜಿ ಬೇರೆ ಐತಿ, ಕೆಮಿಸ್ಟ್ರಿ, ಈ ರೀತಿಯಾಗಿ ಮೂರು ಸಬ್ಜೆಕ್ಟ್ ಬೇರೆ ಬೇರೆ ಅದಂತ PDF ಐತಿ. ಇದು ಮೊದಲನೇದಾಗಿ ಫಿಸಿಕ್ಸ್ ಅಂದ್ರೆ ಭೌತಶಾಸ್ತ್ರ ಕರಿತೀರಿ. ಧ್ವನಿ ನಿರ್ದಿಷ್ಟ ಮಾಧ್ಯಮದಲ್ಲಿ ಹರಡುತ್ತದೆ. ಇದು ಯಾವ ಮಾಧ್ಯಮದಲ್ಲಿ? ಘನ. ಘನ ಒಳಗೆ ಏನಿರ್ತದೆ, ಹೆಚ್ಚಿರ್ತದೆ. ಅದು ಧ್ವನಿ. ಧ್ವನಿದ ಅಳಿಯುವುದು ಯಾವುದು? ಡೆಸಿಬಲ್. ಡೆಸಿಬಲ್ ಮೂಲಕ ಅಳಿತಾರೆ, ಅದನ್ನು ಅಳಿಯೋದು. ಇದು ನೆನ್ಪಿಟ್ಟುಕೊಂಡ್ರೆ ಕ್ವಶನ್ ಆಗ್ತದೆ. ಓಕೆ, ಒತ್ತಡದ ಇಲ್ಲದ ನೋಡ್ರಿ, ಒತ್ತಡದ SI ಮಾನ ಪಾಸ್ಕಲ್. ಒತ್ತಡದು ಪಾಸ್ಕಲ್ಲು ಆಯ್ತು, ವಿದ್ಯುತ್ ಆವೇಶ ಆಗಿರ್ಬೋದು, ಆಯಿತು ಅಮೀಟ್ರ್ ಆಗಿರ್ಬೋದು, ಓಡೋಮೀಟ್ರ್ ಆಗಿರ್ಬೋದು, ಈ ರೀತಿಯಾಗಿ ಏನೇನು ಬರ್ತವೆ ಅವೆಲ್ಲ ಈ PDFನಾಗ ಏನೋ ಇನ್ಕ್ಲೂಡಿಂಗ್ ಅದಾವ. ಅದಂತ ರಸಾಯನಶಾಸ್ತ್ರ ಬರ್ತದೆ. ಜಲದ ಅಥವಾ ನೀರಿನ ರಾಸಾಯನಿಕ ಸೂತ್ರ ಏನು, H2 ಆಗಿರ್ಬೋದು, ಮಿಥೇನ್ CH4 ಆಗಿರ್ಬೋದು. ಲಿಟ್ಮಸ್ ಪೇಪರ್ ಬಗ್ಗೆ ಒಂದು ಕ್ವಶನ್ ಇರ್ತದೆ, ಅದು ಸಹ ಇಲ್ಲಿ ಇನ್ಕ್ಲೂಡಿಂಗ್ ಐತಿ. ಇದು ಸಾಮಾನ್ಯ ಉಪ್ಪು ಆಗಿರ್ಬೋದು. ಸಾಮಾನ್ಯ ಉಪ್ಪು ಏನ್ರಿ, NaCl. NaCl ಏನಂದ್ರೆ ಏನು, ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ಹೌದಲ್ರಿ, ಸೋಡಿಯಂ ಕ್ಲೋರೈಡ್ ಇದು NaCl ಸಾಮಾನ್ಯ ಉಪ್ಪು ಅಂತ ಕರೀತಾರೆ. ಇದು ಈ ರೀತಿ ಎಲ್ಲ PDF important ಐತಿ. ಭಾರವಾದ ಅನಿಲ ಅದು ಕಾರ್ಬನ್ ಡೈಆಕ್ಸೈಡ್. ಪ್ಲಾಸ್ಟಿಕ್ ಯಾವ ಥರದ್ದು, ಸಿಂಥೆಟಿಕ್ ಪಾಲಿಮರ್. ಸಿಂಥೆಟಿಕ್ ಪಾಲಿಮರ್ ಈಗ ರೀಸೆಂಟ್ಲಿ ಯಾವುದೋ ಒಂದು ಏನಾಗಿದೆ ಸ್ಟೇಟ್ ಅದನ್ನು ಬ್ಯಾನ್ ಮಾಡಿದೆ. ಆ ಸ್ಟೇಟ್ ಯಾವುದಂತ ನೀವು ನಂಗೆ ಕಮೆಂಟ್ ಹಾಕಬೇಕು.
ಅದು ಎತ್ತರ ಎತ್ತರಗೈತಿ. ಲಿಂಗಾನುಪಾತದೊಳಗೆ ಫಸ್ಟ್ ಐತಿ ಮತ್ತು ಸಾಕ್ಷರತೆ ಒಳಗೆ ಫಸ್ಟ್ ಐತಿ. ಆದ್ದರಿಂದ ಅದು ರೀಸೆಂಟ್ಲಿ ಏನು ಮಾಡಿದ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂದ್ರೆ ಒಂದು ಸಾರಿ ಯೂಸ್ ಮಾಡಿ ಏನು ಬಿಸಾಕ್ತಾರಲ್ಲ, ಅದನ್ನು ಬ್ಯಾನ್ ಮಾಡಿದ. ಅದು ಯಾವುದಂತ ಸ್ಟೇಟ್ ಬಗ್ಗೆ ನನಗೇನು ಮಾಡಿರಿ ಕಮೆಂಟ್ ಹಾಕ್ರಿ. ಹೆಂಗೆ ನಮ್ದು ಕರ್ನಾಟಕ ಐತಿಲ್ಲ, ಅದು ಹಂಗೆ ಒಂದು ಐತಿ, ಅದು ಇಂಪಾರ್ಟೆಂಟ್ ಐತಿ. ಸಾಕ್ಷರತೆ ಒಳಗೂ ಫಸ್ಟ್ ಐತಿ, ಲಿಂಗಾನುಪಾತದೊಳಗೆ ಫಸ್ಟ್ ಐತಿ. ಕಮೆಂಟ್ ಹಾಕಕ್ಕೆ ನೀವು ಸಾಧ್ಯ ಆಗಿರಲೇಬೇಕು. ಕಮೆಂಟ್ ಹಾಕ್ರಿ, ಇದನ್ನು ಕಮೆಂಟ್ ಹಾಕ್ರಿ, PDF ಹೆಂಗೈತಿ ಕಮೆಂಟ್ ಹಾಕ್ರಿ, ಮತ್ತು ಅದ್ರ ಮೇಲೆ ನಿನ್ನೆ PDF ಹೆಂಗೈತೆ ಅಂತ ಕಮೆಂಟ್ ಹಾಕ್ರಿ. ಮತ್ತು ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ, ನಂಗೆ ಮೇಲ್ ಬರ್ತಾ ನಿಮ್ಮ ಮೇಲ್ಕ ಆಟೋಮೆಟಿಕ್ ಏನಕ್ಕೆ ಸೆಂಡ್ ಮಾಡ್ತೀನಿ. ಇನ್ನು ಹೃದಯದ ಬಡಿತ ಸ್ನೇಹಿತರೆ, ಇದು ಬಯಾಲಜಿ. ಹೃದಯ ಬಡಿತ 72 ಬಾರಿ ಬಡಿತದ. ಮನುಷ್ಯನಲ್ಲಿ ಶಕ್ತಿ ಕೊಡುವುದು ಕಾರ್ಬೋಹೈಡ್ರೇಟ್ಗಳು. ವೈರಸ್, ವಿಶ್ವದಲ್ಲಿ ಅತಿ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಲು. ಈ ರೀತಿಯಾಗಿ ಅದಾವ. ದಯವಿಟ್ಟು ಯಾರ ನೋಡಿಲ್ಲ, ದಯವಿಟ್ಟು ಏನು ಮಾಡಿರಿ, ಡೌನ್ಲೋಡ್ ಮಾಡಿಕೊಡ್ರಿ. PDFನ ಉಚಿತವಾಗಿ ನೀಡಾಕತ್ತೀನಿ. 1 ರೂಪಾಯಿ ಕ್ಯಾಶ್, 1 ರುಪಿ ಸಿಂಗಲ್ ರುಪೀಸು ಇಲ್ಲಿ ನಮಗೆ ನಿಮ್ಮ ಕಡೆಯಿಂದ ಬೇಡ. ನೀವು ಏನಾದ್ರು ಸೆಲೆಕ್ಷನ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಐತಿ. ಸೆಲೆಕ್ಷನ್ ಆಗ್ರಿ, ಮತ್ತು ಬಂದು ಕಮೆಂಟ್ ಹಾಕ್ರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್ ಬಾಯ್.